ನೋಡ್ರಿ, ರಾತ್ರಿ ಹೊತ್ತು ಹೆಂಗ್ ಗುಲ್ಗಂಜಿ ಗುಡ್ಡದ ಜಾತ್ರೆ, ಜಾನುವಾರುಗಳ ಜಾತ್ರೆ ಹೆಂಗೈತಿ. ನೀರಿಂದಂತ್ರ ಯಾವುದೂ ಕೊರತೆ ಇಲ್ಲ. ಇಲ್ಲೇ ನೀರಿನ ಚವಿ ಐತಿ. ಗುಲ್ಗಂಜಿ ಗುಡ್ಡದ ರಾತ್ರಿ ಹೊತ್ತು ದನಗಳ ಜಾತ್ರೆ ನೋಡ್ರಿ ಅಣ್ಣ ಇದಾರ. ರೈತರ ಸಂಕಟ ಅಂದ್ರೆ ಏನ ಅದ್ರ ಇರಂಗಿಲ್ರಿ. ಹಗಲ ರಾತ್ರಿ ಬಿಸಿಲ ಮಳಿ ಏನು ನೋಡಂಗಿಲ್ಲ ರೈತರ ಜೀವನದಾಗ. ರಾತ್ರಿ ದೃಶ್ಯ ಅಣ್ಣ. ಅಥಣಿ ತಾಲೂಕಿನ ಐಗಳಿ ಗ್ರಾಮದ ಮಾಣಿಕ್ಯ ಪ್ರಭು ಜಾತ್ರೆ ನಿಮಿತ್ತ ದನಗಳ ಜಾತ್ರೆ ವರ್ಷ ನಡೆಯೈತಿ ನೋಡ್ರಿ. ರಾತ್ರಿ ಹಿಂಗ್ ಈ ರೀತಿ ಮಣ್ಕೊಂಡ ನೋಡ್ರಿ ಎಲ್ಲ ರಾಜ ಹುಲಿಗಳು. ಏ ಯಾಕೆ ಆಯ್ತೆ ನನಗ ಆಗ್ಲದ ಎಲ್ಲಾರು ವ್ಯಾಪಾರ ಮಾಡೋರು ರೈತರೆಲ್ಲ ಎದ್ದ ಎದ್ದು ಬಡದ್ ಬಡದ್ ಎಬಿಸ್ ಎಬಿಸ್ ನೋಡ್ತಾರು. ಎಲ್ಲಾ ಹುಲಿಗಳು ಒಟ್ಟ ಶಾಂತ ರೀತಿ ಮಣ್ಕೊಂಡ ಮೇಲೆ ಕಚ್ಚಾವ. ಮಣ್ಕೋರಿ ಮಣ್ಕೋರಿ. ಹಂಗ ಈ ವಿಡಿಯೋ ಇಷ್ಟ ಆಯ್ತಂದ್ರ ಸಬ್ಸ್ಕ್ರೈಬ್ ಮಾಡ್ರಿ. ಹೊಸ ಚಾನಲ್ ಐತಿ
ಗೌಡ ಅವಾಗ ಹೋಗ್ ಕಡ್ದ.
ವ್ಯಾಪಾರ ಮುಗ್ದೈತೆ ಹೇಳಿ ನೀವು
ನೋಡ್ರಿ. ಎಲ್ಲ ಶಾಂತ ರೀತಿಯಿಂದ ಮಾಡ್ಕೊಂಡವೆಲ್ಲ ದೇವರುಗಳು. ರೈತನ ಮಿತ್ರ ಅಂತ ಕರೆದ್ರೆ ಏನು ತಪ್ಪಾಗಕ್ಕಿಲ್ಲ ಇವು ಎಲ್ಲ.
ಇಲ್ಲಿ ವ್ಯಾಪಾರ ಮಾಡುವ ಅಣ್ಣಗಳು ಮಣ್ಕೊಂಡಾರ ನೋಡ್ರಿ.